ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸುಷ್ಮಾ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದರೆ, ಗೃಹಲಕ್ಷ್ಮಿ ಅವರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ. ಗೃಹಲಕ್ಷ್ಮಿ 15ನೇ ಕಂತಿನ ಹಣಕ್ಕೋಸ್ಕರ ನೀವೆಲ್ಲರೂ ವೆಯ್ಟ್ ಮಾಡ್ತಾ ಇದ್ದೀರಾ ಅಲ್ವಾ? ಹಾಗೆ ಮೊನ್ನೆ ಅಂದರೆ ಹಾಸನದಲ್ಲಿ ನಮ್ಮ CM ಆಗಿರ್ಬೋದು, DCM ಆಗಿರ್ಬೋದು, ಹಾಗೆ ನಮ್ಮ ಸಚಿವ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ಆಗಿರ್ಬೋದು, ಏನು ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಅಂದರೆ ಒಂದು ಸಮಾವೇಶದಲ್ಲಿ ಭಾಗಿಯಾಗಿದ್ದರು. ಆದರೆ ಅವರೇ ಅಂದರೆ ಫಂಕ್ಷನ್ ಅಲ್ವಾ, ಸೊ ಅದರಲ್ಲಿ ನಿಮಗಳಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ನ ಅವರು ಕೊಟ್ಟಿರೋ ಅಂಥ ಇದ್ರ ಬಗ್ಗೆ ಒಂದು ಕಂಪ್ಲೀಟಾಗಿ ಆದಂತಹ ಮಾಹಿತಿಯನ್ನು ಖಂಡಿತ ನಾನು ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಹೋಗಿ, ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸೊ ದಯವಿಟ್ಟು ಹೋಗಿ ಈಗಲೇ ನೀವು ಅಂದರೆ ಸಿಂಪಲ್ ಸುಷ್ಮಾ ಕನ್ನಡತಿ ಚಾನಲ್ನ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರಿಬೇಡಿ. ಆ್ಯಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೂ ಕೂಡ ನಾನು thank you ಅಂತ ಹೇಳ್ತಾ, thank you so much, ನನ್ನ ಹೃದಯಪೂರ್ವಕ ವಂದನೆಗಳು ಅಂತ ಹೇಳ್ತಾ, ಗೃಹಲಕ್ಷ್ಮಿ ಯೋಜನೆಯ ಮೊನ್ನೆ ಹಾಸನದಲ್ಲಿ 5ನೇ ತಾರೀಕು ನಡೀತು ಅಲ್ವಾ? ಸೊ ಕಾಂಗ್ರೆಸ್ ಒಂದು ಸಮಾವೇಶನ ಅದರಲ್ಲಿ ಹೆಚ್ಚಿಗೆ ಡಿಸ್ಕಷನ್ ಆಗಿದ್ದು ಅಂತ ಅಂದರೆ ಅದು ಒಂದು ಗೃಹಲಕ್ಷ್ಮಿ ಬಗ್ಗೆ. ಯಾಕಂದರೆ ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದೆ ಅಂತ ಹೇಳಿದರೆ ನಮ್ಮ ರಾಜ್ಯದಲ್ಲಿ ಅವರು ಏನು 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೋ ಅದರ ಸಲುವಾಗಿಯೇ ಅವರು ಗೆದ್ದಿರುವಂಥದ್ದು, ಅದು ನಿಮಗೂ ಕೂಡ ಗೊತ್ತಿದೆ. ಸೊ ಹಾಗೆ ನಮ್ಮ ಗೃಹಲಕ್ಷ್ಮಿ ಹೆಬ್ಬಾಳ್ಕರ್ ಅಂತ ಯಾರಿದ್ದಾರೆ ಮೇಡಮು, ಅವರು ಒಂದು ಮಾತನ್ನು ಹೇಳಿದರು. ಇವಾಗ ಏನು ಇಲ್ಲಿ 5 ಗ್ಯಾರಂಟಿ ಅಂದರೆ ಯೋಜನೆಗಳನ್ನು ಕೊಡ್ತಾ ಇದ್ದೀವೋ ಇದನ್ನು ಬೇರೆ ಪಕ್ಷಗಳಿಗೆ ಅಂದರೆ ವಿಪಕ್ಷಗಳು JDS ಆಗಿರಲಿ, BJP ಆಗಿರಲಿ, ಅವರಿಗೂ ನೋಡಿ ತಗೊಳ್ಳೋ ಅಂದರೆ ತಡ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ. ಸೊ ಹಾಗಾದರೆ ಕಾಂಗ್ರೆಸ್ ಇನ್ನು ಮುಂದೆ ಒಂದು ಮುಂದುವರಿಸೋದು ಬಿಡುತ್ತಾ ಇಲ್ಲ? ಈ 5 ವರ್ಷ ಮಾತ್ರ ಅಲ್ಲ, ಮತ್ತೆ ಮುಂದಿನ 5 ವರ್ಷ ಮತ್ತೆ ರಾಜ್ಯದಲ್ಲಿ ಈ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದುಬಿಡುತ್ತೆ ಅನ್ನೋ ಉದ್ದೇಶ ಆಲ್ರೆಡಿ ಅವರಿಗೆ ಪ್ರಾರಂಭ ಆಗಿಬಿಟ್ಟಿದೆ. ಸೊ ಆ ಕಾರಣದಿಂದಾಗಿ ಇಲ್ಲ ಸಲ್ಲದ ಆರೋಪಗಳನ್ನು ನಮ್ಮ ಪಕ್ಷದ ಮೇಲೆ ಅವರು ಅಂದರೆ ಹೊರಿಸ್ತಾ ಇದ್ದಾರೆ. ನಮ್ಮ ಜನಗಳು ದಯವಿಟ್ಟು ನಂಬಕ್ಕೆ ಹೋಗಬೇಡಿ. ಹಾಗೆ ನೀವು ನೋಡಿರೋ ಪ್ರಕಾರ ಕಳೆದ 40 ವರ್ಷದಿಂದ ನಮ್ಮ CM Siddaramaiah ಅವರು ಏನು ಈ ಒಂದು ರಾಜಕೀಯದಲ್ಲಿದ್ದಾರೆ, ಯಾವುದೇ ಕಪ್ಪು ಚುಕ್ಕಿ ಕೂಡ ಅವರ ಮೇಲೆ ಹೆಸರಲ್ಲಿ ಕೂಡ ಇಲ್ಲ, ಓಕೆನಾ? ಸೊ ಹಾಗಾಗಿ ಇಲ್ಲಿ ವಿಪಕ್ಷಗಳು ಏನು ಮಾಡ್ತಾ ಇದ್ದಾರೋ ಅಂದರೆ ಈಗ ಅಂದರೆ ಏನಿದೆ ಮೂಡ ಹಗರಣದ ಒಂದು ಅಂದರೆ ತಂದಿಟ್ಟು ಅಂದರೆ ಕೂಡ ನಮ್ಮ ಜನಗಳು ನಮ್ಮ CM ಮೇಲೆ ಒಂದು ಯಾವುದೇ ರೀತಿಯಾಗಿ ಅನುಮಾನವನ್ನು ಪಡಲಿಲ್ಲ. ಅವರು ಏನು ಅಂತ ಹೇಳಿ ಗೊತ್ತು. ಈಗ ಒಂದು ಸತಿ ನಾವು ಬಡವರ ಪಕ್ಷ ಅಂತ ಹೇಳಿ ಏನು ಕಾಂಗ್ರೆಸ್ ಪಕ್ಷವನ್ನು ಮಾಡಿದ್ದೀವೋ, ಸೊ ಅದು ಏನು 5 ಗ್ಯಾರಂಟಿ ಅಂತ ಏನಿದೆ ಯೋಜನೆಗಳನ್ನು ಕೊಡ್ತಾರೆ ಇದ್ದೀವೋ ಅದು ಕೂಡ ಖಂಡಿತವಾಗ್ಲೂ ಕೊಡ್ತೀವಿ. ಹಾಗೆ ಈಗ ಬೈ ಎಲೆಕ್ಷನ್ ಆಯಿತು ನೋಡಿ, ಉಪಚುನಾವಣೆ, ಸೊ ಅದರಲ್ಲೂ ಅಷ್ಟೇ ಈ ಅಂದರೆ ಏನಿದೆ ಮುಡಗರಣ ಏನೇ ತಂದಿಟ್ಟರು ಕೂಡ ಸೊ ಜನಗಳು ಏನು ಹೇಳ್ತಾರೆ, ನಮ್ಮನ್ನು ನಂಬಿ ಓಟ್ ಹಾಕಿದ್ದಾರೆ. 3ಕ್ಕೆ 3 ಸ್ಥಾನವನ್ನು ಕೂಡ ಈ ಚನ್ನಪಟ್ಟಣ ರಾಮನಗರದಲ್ಲಿ ಎಲ್ಲ ಆಯಿತು, ಎಲ್ಲ ಕಡೆ ಮತ್ತೆ ನಮ್ಮ ಕಾಂಗ್ರೆಸ್ನೇ ಅಧಿಕಾರಕ್ಕೆ ತಂದಿರುವವರು ಯಾರು, ನೀವುಗಳು ನಮ್ಮ ಜನಗಳು, ನೀವು ನಮ್ಮನ್ನು ಕೈ ಬಿಡಲ್ಲ ಅಂತ ಅಂದಮೇಲೆ ಸೊ ನಾವು ಕೂಡ ನಿಮಗೆ ಯಾವುದೇ ಗ್ಯಾರಂಟಿಗಳನ್ನು ಕೈ ಬಿಡೋದಿಲ್ಲ ಅಂತ ಹೇಳಿಬಿಟ್ಟು ಮೊನ್ನೆ ಹಾಸನದಲ್ಲಿ ಸೊ ಇದೇ ರೀತಿಯಾಗಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಉತ್ತರವನ್ನು ನಮ್ಮ ಜನಗಳಿಗೆ ಕೊಟ್ಟಿರುವಂಥದ್ದು. ಸೊ ಇದನ್ನು ನೋಡಿದಾಗ ನಮ್ಮ ಜನಗಳಿಗೆ ಕೂಡ ತುಂಬಾ ಖುಷಿಯಾಯಿತು. ಅಲ್ಲಿ ಬಂದಿರುವಂತಹ ಸಾವಿರಾರು ಲಕ್ಷಾಂತರ ಜನಗಳು ಏನು ಸೇರಿದರು, ಸೊ ಪ್ರತಿಯೊಬ್ಬರು ಕೂಡ ವಿಷನ್ ಅಂತಂದರೆ ವಿಷಲ್ ಹಾಕೋದು ಆಗಿರ್ಬೋದು, ಏನು ಹೇಳ್ತಾರೆ ಕೂಗು ಹಾಕೋದಾಗಿರ್ಬೋದು, ಕೇಳ್ತೀರಾ, ಕೂಗು ಹೊಡೆಯೋದೇನು ಹೇಳ್ತೀರಾ, ಜಗಳ ಮಾಡೋದು ಅಲ್ಲ. ಸೊ ತುಂಬ ಖುಷಿಪಟ್ಟರು ಆ ವಿಷಯವನ್ನು ಕೇಳಿ. ಹಾಗೆ ನಿಮ್ಗಳಿಗೂ ಕೂಡ ಖುಷಿ ಆಗುತ್ತೆ ಅಂತಲೇ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಈಗ ಮೊನ್ನೆ ಒಂದು ಮೀಡಿಯಾದಲ್ಲಿ ವೈರಲ್ ಆಗಿತ್ತು ಅಲ್ವಾ. ಸೊ ನಾವು ಏನಿದೆ ಪ್ರತಿ ತಿಂಗಳು ಕೊಡೋದಕ್ಕೆ ಏನಂತ ಹೇಳಿದ್ ಕೊಟ್ಟಾಗ ಈಸ್ಕೋಬೇಕು ಜನಗಳು ಅಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಸೊ ಇವಾಗ ಅದಕ್ಕೆ ಏನಂತ ಉತ್ತರ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಾವೇನು 3 ತಿಂಗಳಿಗೆ 4 ತಿಂಗಳಿಗೆ ಒಂದೊಂದು ಪ್ರತಿ ತಿಂಗಳು ಕೂಡ ಕೊಡ್ತೀವಿ ಅಂತ ಹೇಳಲಿಲ್ಲ. ಸೊ ಪ್ರತಿ ಬಾರಿ ಅಂದರೆ ಒಂದು ಒಂದು ತಿಂಗಳು ತಡ ಆಯಿತು ಅಂತ ತಕ್ಷಣ ಗೃಹಲಕ್ಷ್ಮಿ ಯೋಜನೆ ಬಂದಿಲ್ಲ, ಗೃಹಲಕ್ಷ್ಮಿ ಯೋಜನೆ ಕೊಡಲಿಕ್ಕೆ ಇವರ ಹತ್ರ ದುಡ್ಡಿಲ್ಲ, ಸೊ ಈ ರಾಜ್ಯ ಸರ್ಕಾರ ದಿವಾಳಿ ಮಾಡ್ತಾ ಇದೆ ರಾಜ್ಯವನ್ನು ಅಂತ ಹೇಳಿದಾಗ ನಮಗೂ ಕೂಡ ಬೇಜಾರಾಗುತ್ತೆ ಅಲ್ವಾ. ಸೊ ನಾವು ಕೂಡ ಮನುಷ್ಯರೇ ಅಲ್ವಾ. ಸೊ ಹಾಗಾಗಿ ಮೀಡಿಯಾಗೆ ನಾನು ತಕ್ಕನಾಗಿ ಉತ್ತರ ಕೂಡ ನಾನು ಕೊಟ್ಟಿದ್ದೀನಿ ಅಷ್ಟೇ. ಹಾಗಂತ ಗೃಹಲಕ್ಷ್ಮಿ ಯೋಜನೆ ನಾವು ನಿಲ್ಲಿಸ್ಬಿಡ್ತೀವಿ ಅಂತ ಖಂಡಿತವಾಗ್ಲೂ ಹೇಳಿಲ್ಲ. ಈಗೇನು ನೀವು 15ನೇ ಕಂತಿನ ಹಣಕ್ಕೆ ವೆಯ್ಟ್ ಮಾಡ್ತಾ ಇದ್ದೀರಾ. ಸೊ ಮಹಿಳೆಯರು ಖಂಡಿತವಾಗ್ಲೂ ಇದುವರೆಗೂ ಹೇಗೆ 14ನೇ ಕಂತಿನ ಹಣದವರೆಗೂ ಕೊಟ್ಟಿದ್ದೀವೋ 15ನೇ ಕಂತಿನ ಹಣವನ್ನು ಕೂಡ ನಾವು ಅತಿ ಶೀಘ್ರದಲ್ಲೇ ನಾನು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಮೇ ಬಿ ಡಿಸೆಂಬರ್ ತಿಂಗಳಲ್ಲಿ ನಿಮಗೆ 15ನೇ ಕಂತಿನ ಹಣ ಪಕ್ಕಾ ಬರುತ್ತೆ, ಓಕೆನಾ. ಸೊ ಓಪೋ ಇಟ್ಕೊಳ್ಳಿ. ಇಷ್ಟೆಲ್ಲ ಭರವಸೆಯನ್ನು ಕಾಂಗ್ರೆಸ್ ಸರ್ಕಾರ ಕೊಡ್ತಾ ಇದೆ ಅಂತ ಅಂದಮೇಲೆ ಖಂಡಿತವಾಗ್ಲೂ ಯಾವುದೇ ಗ್ಯಾರಂಟಿಯನ್ನು ಕೈ ಬಿಡೋದಿಲ್ಲ ಇಲ್ಲಿ, ಓಕೆನಾ. ಸೊ ಇದೇ ಈಗ ಭರ್ಜರಿ ಗುಡ್ ನ್ಯೂಸ್. ಆ್ಯಂಡ್ ಇದಕ್ಕೆ ಅಲ್ಲ ನಮ್ಮ CM Siddaramaiah ಅವರು ಕೂಡ ಒಂದು ಮಾತನ್ನು ಹೇಳಿದರು. ಸೊ ಇತ್ತೀಚೆಗೆ ಅಷ್ಟೇ ವೈರಲ್ ಆಗಿತ್ತು ನೋಡಿ, BPL ಕಾರ್ಡುಗಳನ್ನು ರಾಜ್ಯ ಸರ್ಕಾರ ರದ್ದು ಮಾಡ್ತಾ ಇದೆ. ಸೊ ಯಾವ ಉದ್ದೇಶಕ್ಕೋಸ್ಕರ ಇವರಿಗೆ ಅಂದರೆ ರದ್ದು ಮಾಡ್ತಾ ಇದೆ, ಕೊಡಬೇಕಾ ದುಡ್ಡು ಕೊಡಬೇಕು ಅಂತೇಳಿ ಏನಾದ್ರು ರದ್ದು ಮಾಡ್ತಾ ಇದ್ದಾರೆ. ಅನ್ನಭಾಗ್ಯ ಯೋಜನೆ ದುಡ್ಡನ್ನು ಎಲ್ರಿಗೂ ಕೂಡ ಕೊಡಬೇಕು ಆಗುತ್ತೆ ಅಂದ್ಬಿಟ್ಟು ಸೊ ಇಲ್ಲಿ ಲಕ್ಷಾಂತರ ಜನಗಳನ್ನು BPL ಕಾರ್ಡನ್ನೇ ರದ್ದು ಮಾಡಿಬಿಟ್ರೆ ನಮಗೆ ಕೋಟ್ಯಾಂತರ ರೂಪಾಯಿ ದುಡ್ಡನ್ನು ಉಳಿದುಕೊಂಡು ಬಿಡುತ್ತಾ ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರ ಈ ರೀತಿಯಾಗಿ ಪ್ಲ್ಯಾನ್ ಮಾಡಿ ಅಂತ ಹೇಳ್ಬಿಟ್ಟು ಈ ವಿಷಯ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು ಎಲ್ಲ ಕಡೆ, ನಿಮಗೂ ಗೊತ್ತೇ ಇದೆ. ಸೊ ಅದರ ಸಲುವಾಗಿ ನಮ್ಮ CM Siddaramaiah sir ಅವರು ಏನು ಹೇಳಿದ್ರು ಅಂತ ಹೇಳಿದ್ರೆ, ನಾವು ಮಾಡಿದ್ದು ಹಾಗಾದರೆ ತಪ್ಪಾ, ನಾವಿಲ್ಲ ಅಂದರೆ ಕ್ಯಾನ್ಸಲ್ ಮಾಡಬೇಕು ಎಲ್ಲರದನ್ನು ಕೂಡ ಅಂತ ಹೇಳಿ ಮಾಡಲಿಲ್ಲ. ಬಡ ಜನಗಳಿಗೆ ಮಾತ್ರ ಸಲ್ಲಬೇಕು BPL card ಅನ್ನೋದು BPL card ಅಂತ ಆದರೆ ಏನು ಬಡತನ ರೇಖೆ ಅಂದ್ರೆಗಿಂತ ಕಡಿಮೆ ಅಂದರೆ ಇದ್ದವರಿಗೆ ಅಷ್ಟೇ ಸೇರಬೇಕು. ಇಲ್ಲಿ ಎಲ್ಲ ರೀತಿಯ ಶ್ರೀಮಂತರುಗಳಿಗೂ ಇಲ್ಲಿ BPL card ಇದೆ. ಸೊ ಇಲ್ಲಿ ಗೌರ್ನಮೆಂಟ್ ಜಾಬಲ್ಲಿರೋರ ಹತ್ರ ಕೂಡ BPL card ಇದೆ. ಆಗ ಟ್ಯಾಕ್ಸ್ ಪೇಯರ್ ಕೂಡ ಆಗಿರ್ತಾರೆ, ಅಂದರೆ GST ಕೂಡ ಕಟ್ತಾ ಇರ್ತಾರೆ. ಸೊ ಲಕ್ಷಾಂತರ ರೂಪಾಯಿ ಸಂಬಳ ತಗೊಳ್ತಾ ಇರ್ತಾರೆ. ಎಲ್ಲರೂ ಕೂಡ BPL ಕಾರ್ಡನ್ನೇ ಇಟ್ಕೊಂಡಿದ್ರೆ ಅಲ್ವಾ? ಸೊ ಅಂಥವರಿಗೆ ಸಿಗಬಾರ್ದು, BPL card ಅದು ಬಡ ಜನಗಳಿಗೆ ಮಾತ್ರ ಸಿಗಬೇಕು ಅನ್ನೋ ಉದ್ದೇಶ ಸರ್ಕಾರದ್ದು. ಆ್ಯಂಡ್ ಇದು ಇವಾಗ ನಾವು ಮಾಡ್ತಾ ಇರುವಂಥದ್ದು ಕೂಡ ರೂಲ್ಸ್ ಏನಲ್ಲ. ಸೊ ನಿಮಗೆ ಹಿಂದೆ ಎಷ್ಟು ವರ್ಷದಿಂದ BPL card APL card ಅಂತ ಹೇಳಿ ಮಾಡಿಕೊಂಡು ಬಂದೋ ಆವಾಗಲಿಂದನೇ ಈ ರೂಲ್ಸ್ ಮಾನದಂಡಗಳನ್ನು ನಾವು ಇಟ್ಟಿದ್ದಂಥದ್ದು. ಸೊ ಇವಾಗ ಇದನ್ನು ತನಿಖೆಗೆ ತಗೊಂಡಿವಿ ಅಷ್ಟೇ. ಆದರೆ ಇದನ್ನು ನಾವು ಏನು ದುರುದ್ದೇಶ ಇಟ್ಕೊಂಡು ಮಾಡ್ತಾ ಇದ್ದೀವಿ ಅಂತ ಹೇಳಿಬಿಟ್ಟು ವಿಪಕ್ಷಗಳು ನಮ್ಮ ಮೇಲೆ ದೂರನ್ನು ಅಂದರೆ ಇಟ್ಟುಬಿಡುತ್ತೆ. ನಿಮ್ಮ ಕಣ್ಣಿಗೆ ಅಥವಾ ನಿಮ್ಮ ಮನಸ್ಸಿಗೆ ಏನಿದೆ, ನಾವು ಕೆಟ್ಟವರು ಅನ್ನೋ ರೀತಿಯಲ್ಲಿ ಮಾಡಿದರು. ಸೊ ಖಂಡಿತ ಆ ಉದ್ದೇಶ ನಮ್ಮದು ಅಲ್ಲ, ಓಕೆನಾ, ಆಗಿರಲಿಲ್ಲ ಅಂತ ಹೇಳಿಬಿಟ್ಟು ಹಾಸನದಲ್ಲಿ ಸೊ ನಮ್ಮ ಸಿದ್ದರಾಮಯ್ಯ ಅವರು ಕೂಡ ಒಂದು ಮಾತಾಡಿದ್ದು. ಹಾಗೆ ಶಕ್ತಿ ಯೋಜನೆ ಬಗ್ಗೆ ಕೂಡ ಅವರು ಮಾತಾಡಿದರು. ಸೊ ಶಕ್ತಿ ಯೋಜನೆ ಅಂತ ಹೇಳಿದರೆ ಉಚಿತ ಬಸ್ ಪ್ರಯಾಣ ಅಲ್ವಾ? ಸೊ ಈ ಎಲ್ಲ 5 ಗ್ಯಾರಂಟಿ ಯೋಜನೆಗಳಿಗೆ ಶಕ್ತಿ ಯೋಜನೆ ಕಂಡ್ರೆ ವಿಪಕ್ಷಗಳಿಗೆ ಆಗೋದೇ ಇಲ್ಲ. ಅಂದರೆ ಮೂರು ಮೂರು ತಿಂಗಳಿಗೆ ಬರ್ತಾನೆ ಇರ್ತಾರೆ. ಶಕ್ತಿ ಯೋಜನೆ ಅಂದರೆ ಸ್ಟಾಪ್ ಮಾಡಿ ಇಲ್ಲಿ ತೊಂದರೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಅದೇ ಧರ್ಮಸ್ಥಳದಿಂದ ಒಬ್ಬರು ನಮಗೆ ಪತ್ರವನ್ನು ಬರೆದಿದ್ರು. ಸೊ ನಿಜವಾಗ್ಲೂ ನೀವು ಈ ಉಚಿತ ಬಸ್ ಪ್ರಯಾಣ ಅಂತ ಹೇಳಿ ಕೊಟ್ಟಿರೋದ್ರಿಂದ ಸೊ ನಮ್ಮ ದೇವಸ್ಥಾನಕ್ಕೆ ಆದಾಯ ಕೂಡ ಜಾಸ್ತಿ ಆಗಿದೆ. ಹಾಗೆ ಭಕ್ತಾದಿಗಳು ತುಂಬ ಜನ ಬರ್ತಾ ಇದ್ದಾರೆ ಧರ್ಮಸ್ಥಳಕ್ಕೆ. ಅಂದರೆ ಇದುವರೆಗೂ ನಾವು ಧರ್ಮಸ್ಥಳನೇ ನೋಡೇ ಇರಲಿಲ್ಲ ಅನ್ನುವಂತಹ ವ್ಯಕ್ತಿಗಳೇ ಜಾಸ್ತಿ. ಆದರೆ ಮಹಿಳೆಯರು ಸೊ ಇಲ್ಲಿ ಫ್ರೀ ಬಸ್ ಪ್ರಯಾಣ ಕೊಟ್ಟಿರೋದ್ರಿಂದ ನಾವಿಲ್ಲಿ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯನ್ನು ನೋಡೋಂಗಾಯಿತು ಅಂತ ಹೇಳ್ಬಿಟ್ಟು ಜನಗಳು ಮಾತಾಡ್ತಾ ಇದ್ದಾರೆ. ಸೊ ಅದಕ್ಕಾಗಿ ನಿಮಗೊಂದು ನಮಸ್ಕಾರ, ವಂದನೆಗಳು. ಈ ರೀತಿ ಒಂದು ಯೋಜನೆಯನ್ನು ಮೊದಲ ಬಾರಿಗೆ ನೀವು ರಾಜ್ಯದಲ್ಲಿ ತಂದಿರುವಂಥದ್ದು. ಇದುವರೆಗೂ ಯಾರು ಕೂಡ ಇಷ್ಟೊಂದು ಗ್ಯಾರಂಟಿಗಳನ್ನು ಕೊಟ್ಟಿರಲಿಲ್ಲ. ಧನ್ಯವಾದ ಅಂತ ಹೇಳಿಬಿಟ್ಟು ಧರ್ಮಸ್ಥಳದಿಂದಲೇ ಪತ್ರವನ್ನು ಬರೆದಿರೋದು ಉಂಟು. ಅದನ್ನೆಲ್ಲ ನೋಡಿದಾಗ ನಮಗೂ ಕೂಡ ಖುಷಿಯಾಗುತ್ತೆ. ಸೊ ನಾವು ಮಾಡಿರೋದು ಯಾವ ಕಾರಣಕ್ಕೋಸ್ಕರ, ನಮ್ಮ ಮಹಿಳೆಯರು ಆರ್ಥಿಕವಾಗಿ ಮುಂದುವರಿಬೇಕು. ಆದರೆ ನೀವು ದುಡಿತಾ ಇರೋ ದುಡ್ಡು ನಿಮ್ಮ ಹತ್ರ ಅಷ್ಟು ದುಡ್ಡು ಕೂಡ ಉಳಿಸ್ಕೊಳ್ಳೋಕ್ಕೆ ಸೊ ನಾವು ಏನು ಕೊಡ್ತಾ ಇದ್ದೀವೋ ಇದಕ್ಕೆಲ್ಲ ನಿಮಗೆ ಎಕ್ಸ್ಟ್ರಾ ಖರ್ಚಾಗಿತ್ತು ಅಲ್ವಾ? ಈಗ ಬಸ್ ಟಿಕೆಟ್ ತೊಗೋಬೇಕಾಗಿತ್ತು, ಎಲ್ಲೋ ಒಂದು ಕಡೆ ಗಾರ್ಮೆಂಟ್ಸ್ಗೆ ಹೋಗ್ತೀರಾ ಅಥವಾ ಎಲ್ಲೋ ಒಂದು ಕಡೆ ಕಂಪ್ನಿಗೆ ವರ್ಕ್ ಮಾಡೋದಕ್ಕೆ ಹೋಗ್ತೀರಾ, ಆದರೂ ಕೂಡ ಬಸ್ಸು ಚಾರ್ಜ್ ಕೊಟ್ಟರೆ ಅಂದರೆ ಕೊಟ್ಟೆ ಹೋಗಬೇಕಾಗಿತ್ತಾ? ಇನ್ನು ಮನೆ ಅಂದರೆ ಕರೆಂಟ್ ಬಿಲ್ ಆಗಿರ್ಬೋದು, ಮನೆ ವಿಷಯಕ್ಕೆ ಬಂದರೆ ಗೃಹಲಕ್ಷ್ಮಿ ಜ್ಯೋತಿ ಅಂದರೆ ಯೋಜನೆ, ಮನೆ ಕರೆಂಟ್ ಬಿಲ್ಲೇ ಕೆಲವೊಬ್ಬರಿಗೆ ಸಾವಿರಾರು ಬರ್ತಾಯಿತ್ತು, ಸಾವಿರ ಬರ್ತಾಯಿತ್ತು. ಸೊ ಓಕೆನಾ, ಅದನ್ನು ಉಳಿಸಿದ್ದೀವಿ ನಾವು, ಹೌದಲ್ವಾ? ಇದನ್ನೆಲ್ಲ ಮಾಡಿ ಕೂಡ ನಾವು 2-2 ಸಾವಿರ ದುಡ್ಡನ್ನು ನಿಮಗೆ ಖರ್ಚಿಗೆ ಇಟ್ಕೊಳ್ಳಿ ಅಂತ ಹೇಳಿ ನಾವು ಕೂಡ ಕೊಡ್ತಾ ಇದ್ದೀವಿ ಅಂತ ಅಂದಮೇಲೆ ಸೊ ನಮ್ಮ ಮೇಲಿನ ಇವರು ಆರೋಪವನ್ನು ಮಾಡ್ತಾ ಇದ್ದಾರೆ. ಬೇರೆ ಪಕ್ಷದವರು ನೀವು ಯಾವತ್ತೂ ಕೂಡ ಕಾಂಗ್ರೆಸ್ ಪಕ್ಷವನ್ನು ಕೈ ಬಿಡಬೇಡಿ. ಈ 5 ವರ್ಷ ಮಾತ್ರ ಅಲ್ಲ, ಮತ್ತೆ ಮುಂದೆ ಬರುವ 5 ವರ್ಷಗಳು ಕೂಡ ನಮ್ಮ ಸರ್ಕಾರವೇ ಇರಬೇಕು ಅಂತ ಹೇಳಿ ನಾವು ನಿಮ್ಮ ಅಂದರೆ ಕೇಳ್ಕೊತ ಹೇಳಿಬಿಟ್ಟು ಭಾಷಣವನ್ನು ಮಾಡಿರುವಂಥದ್ದು. ಬಟ್ ನಿಮಗೆ ಏನು ಅನಿಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ಸ್ ಮೂಲಕ ತಿಳಿಸಿ, ಏನು ಅಂತ ನಿಮಗೆ ನಿಮ್ಮ ಅಭಿಪ್ರಾಯ, ಓಕೆನಾ? ಒಟ್ಟಾರೆ ಏನೇ ಆಗಿರಲಿ, 15ನೇ ಕಂತಿನ ಹಣವಂತೂ ಶೀಘ್ರದಲ್ಲಿ ಬಿಡುಗಡೆ ಆಗುತ್ತೆ. ಅಂದರೆ ಡೇಟ್ ಕೂಡ ಅನೌನ್ಸ್ ಮಾಡ್ತಾರೆ ಡಿಸೆಂಬರ್ ಈ ತಿಂಗಳ ಎಂಡಿಂಗ್ ಒಳಗಡೆ ಅಂತ ಹೇಳಿಬಿಟ್ಟು ಖಂಡಿತವಾಗ್ಲೂ ನಿಮಗೆ 15ನೇ ಕಂತಿನ ಹಣ ಬರುತ್ತೆ. ಯಾರು ಕೂಡ ಯೋಚನೆ ಮಾಡುವಂಥ ಅವಶ್ಯಕತೆ ಇಲ್ಲ. 2-3 ತಿಂಗಳು ಬಿಟ್ಟೇ ಹಾಕ್ಬಿಟ್ಟಿದ್ದಾರೋ, ಎಲ್ಲ ಕಡೆ ಮಾಹಿತಿ ಬರ್ತಾ ಇದೆ. ಸೊ ಅಂತ ಹೇಳಿ ಖಂಡಿತ ತಪ್ಪಾಗಿ ತಿಳ್ಕೊಬೇಡಿ. ಇದೇ ತಿಂಗಳಲ್ಲಿ ನಿಮಗೂ 15ನೇ ಕಂತಿನ ಹಣ ಬರುತ್ತೆ, ಓಕೆನಾ? ನೆಕ್ಸ್ಟ್ 14ನೇ ಕಂತಿನ ಹಣ ಇನ್ನೂ ಬಂದಿಲ್ಲ ಅಂತ ಹೇಳ್ತಾ ಇದ್ರಿ. ಸೊ ಅವರಿಗೆ ಏನಪ್ಪ ಹೇಳೋದಂತಂದರೆ, ಗೊತ್ತಾ, ಮೊನ್ನೆಯಿಂದ ಮತ್ತೆ ನನಗೆ ಬಿಡುಗಡೆ ಪ್ರಾರಂಭ ಆಗಿದೆ, ಓಕೆನಾ? ಸೊ ಅಂದರೆ ಕೆಲವೊಂದಿಷ್ಟು ಒಂದು 5% ಜನಗಳಿಗೆ ಉಳ್ಕೊಂಡವರುಗಳು ಮೇ ಬಿ ನಿನ್ನೆ ಮೊನ್ನೆ ಚೆಕ್ ಮಾಡ್ಕೊಳ್ಳಿ. ಆ್ಯಂಡ್ ಇವತ್ತು ಕೂಡ, ಇವತ್ತು 14ನೇ ಕಂತಿನ ಹಣ ಬಂದಿಲ್ಲದೆ ಹೋದವರಿಗೆ ರಿಲೀಸ್ ಮಾಡ್ತೀವಿ ಅಂತ ಕೂಡ ಅವರು ಪೆಂಡಿಂಗ್ ಇಟ್ಕೊಂಡಿರುವಂಥ ಹಣ ಅಂತ ಹೇಳ್ಬಿಟ್ಟು ಸರ್ಕಾರವೇ ಹೇಳಿರೋವಂಥದ್ದು ತಿಳಿಸ್ತಾ ಇದೆ. ಒಮ್ಮೆ ಚೆಕ್ ಮಾಡಿ ನೋಡಿ, ನಿಮಗೂ ಕೂಡ ಬಂದಿರ್ಬೋದು, ಕೆಲವರಿಗೆ ಬಂದಿಲ್ಲದೆ ಇರ್ಬೋದು. ಖಂಡಿತವಾಗಿ ಇವತ್ತು ಬಂದಿಲ್ಲ ಅಂತಂದರು, ಓಕೆನಾ? ಸೊ ಇದಿಷ್ಟು ಗೃಹಲಕ್ಷ್ಮಿ ಯೋಜನೆಯ ಹಣ. ನೀವೇನಾದರೂ ಅಟ್ಲೀಸ್ಟ್ ಬಂದಿಲ್ಲ ಅಂತಂದರೆ ಜಸ್ಟ್ ಒಂದು ಸಲ ಹೋಗಿ ನಿಮ್ಮ ಬೆಂಗಳೂರು ಮನೇಲಿ ಚೆಕ್ ಮಾಡಿಸಿ ಅಷ್ಟೇ. ಅವರು ಏನು ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ತಾರೆ. ನೆಕ್ಸ್ಟ್ ನೀವೇನಾದರೂ ಇನ್ನೊಂದು ಚಾನಲ ನಿಮಗೆ ಉಪಯೋಗ ಆಗಿದೆ ಈ ವಿಡಿಯೋ ನೋಡಿ ಅಂದರೆ, ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹೀಗೆ ನಮ್ಮ ವಿಡಿಯೋಗೆ ಸಪೋರ್ಟ್ ಮಾಡ್ತೀರಿ.